My dearest students, I wish you all a hearty welcome to Rannarashi YouTube channel. ನಿಮ್ಮೆಲ್ಲರನ್ನೂ ರನ್ನರಾಶಿ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸ್ಟೂಡೆಂಟ್ಸ್, ಇದು ನಿಮ್ಮಿಂದ ಪ್ರಾರಂಭವಾದ ನಿಮ್ಮ ಚಾನೆಲ್. ಏಕೆಂದರೆ ನಿಮ್ಮ ಕಲಿಯುವ ಅತೀವ ಆಸಕ್ತಿ, ಹಂಬಲ ನನಗೆ ಬೆಂಬಲವಾಗಿದೆ. ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ಗೊತ್ತಿದೆ, ನಾವು ಈ ಚಾನಲ್ನಲ್ಲಿ ಮೊದಲನೆಯದಾಗಿ ಈಸಿ english grammar ಸೀರೀಸನ್ನು ಆರಂಭಿಸಿದ್ದೇವೆ ಎಂದು. ಇನ್ನು ಕೆಲವೇ ದಿನಗಳಲ್ಲಿ ಪರೀಕ್ಷೆಗಳು ಆರಂಭವಾಗುವುದರಿಂದ ನಾನು ನೇರವಾಗಿ ರಿಪೋರ್ಟೆಡ್ ಸ್ಪೀಚನ್ನೇ ಆರಂಭಿಸಬೇಕಾಗಿ ಬಂತು. ಆದರೆ ನನಗೆ ಗೊತ್ತಿದೆ, ಈ ಚಾನಲನ್ನು ಹೊಸದಾಗಿ ನೋಡುತ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ನನ್ನ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಬಯಸೋದು ಗ್ರಾಮರನ್ನು ಬೇಸಿಕ್ಸಿಂದಲೇ ಶುರು ಮಾಡಿದರೆ ಚೆನ್ನಾಗಿರುತ್ತಲ್ಲ ಎಂದು. ಆದರೆ ನಾನಾಗಲೇ ಹೇಳಿದೆ, ಇದು ಪರೀಕ್ಷೆಯ ಸಮಯವಾದ್ದರಿಂದ ಅನಿವಾರ್ಯವಾಗಿ ನಾನು ರಿಪೋರ್ಟೆಡ್ ಸ್ಪೀಚನ್ನು ಶುರು ಮಾಡಬೇಕಾಗಿ ಬಂತು. ಇದು ಮುಕ್ತಾಯವಾದ ತಕ್ಷಣ ನಾನು ಬೇಸಿಕ್ಸಿಂದಲೇ ಗ್ರಾಮರನ್ನು ಶುರು ಮಾಡುತ್ತೇನೆ. ಅಲ್ಲಿಯವರೆಗೂ ಈ ರಿಪೋರ್ಟೆಡ್ ಸ್ಪೀಚ್ನಲ್ಲಿ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಅರ್ಥ ಮಾಡಿಕೊಳ್ಳಿ ಸಾಕು. ಡಿಯರ್ ಸ್ಟೂಡೆಂಟ್ಸ್, ಪ್ರಸ್ತುತ ಇದು ರಿಪೋರ್ಟೆಡ್ ಸ್ಪೀಚ್ನ ಪಾರ್ಟ್ ಟು ವಿಡಿಯೋ ಆಗಿದ್ದು, ರಿಪೋರ್ಟೆಡ್ ಸ್ಪೀಚ್ನ ಪೂರ್ವಸಿದ್ಧತೆಯನ್ನು ಕುರಿತ ಪಾರ್ಟ್ ಒನ್ ವಿಡಿಯೋದ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ಆ ವಿಡಿಯೋವನ್ನು ಕೂಡ ವೀಕ್ಷಿಸಬಹುದು. ನೋಡಿ ಸ್ಟೂಡೆಂಟ್ಸ್, ರಿಪೋರ್ಟೆಡ್ ಸ್ಪೀಚ್ ಪರ್ಫೆಕ್ಟಾಗಿ ಬರಬೇಕು ಅಂದರೆ ನಮಗೆ ಪಾರ್ಟ್ಸ್ ಆಫ್ ಸ್ಪೀಚ್ಗಳ ನಾಲೆಜ್ ಬಹಳ ಅವಶ್ಯ ಇದೆ. ಅದಾದಮೇಲೆ tenses and their forms, formation of sentences, kinds of sentences, punctuation marks ಇವೆಲ್ಲವುಗಳ ಬಗ್ಗೆ ಗೊತ್ತಿದ್ದರೆ ರಿಪೋರ್ಟೆಡ್ ಸ್ಪೀಚ್ ಅತ್ಯಂತ ಸುಲಭ. ಈ ಕ್ಲಾಸ್ಗಳನ್ನು ಕೇಳ್ತಾ ಹೋಗಿ ಅದು ಹೇಗೆ ಎನ್ನುವುದು ನಿಮಗೆ ಅರ್ಥವಾಗುತ್ತೆ. ಮತ್ತೊಮ್ಮೆ ಕೇಳಿ: parts of speech, tenses and their forms, formation of sentences, kinds of sentences, punctuation marks.
ಇವುಗಳ ಪೂರ್ವಜ್ಞಾನ ನಿಮಗಿದ್ದರೆ you can understand reported speech very well. Reported speech ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಮತ್ತು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ನೀವು ಗಳಿಸುತ್ತೀರಿ. ಒಂದು ವೇಳೆ ನಿಮಗೆ ಇವುಗಳ ಬಗ್ಗೆ ಗೊತ್ತಿಲ್ಲದಿದ್ದರೂ ಯೋಚಿಸಬೇಡಿ. ಇದೇ ರನ್ನರಾಶಿ ಯೂಟ್ಯೂಬ್ ಚಾನಲಲ್ಲಿ ಕೆಲವೇ ದಿನಗಳಲ್ಲಿ ಅವುಗಳ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಿಸಬಹುದು ಮತ್ತು ಅವುಗಳನ್ನು ಅರ್ಥ ಮಾಡಿಕೊಳ್ಳಬಹುದು.
ಸ್ಟೂಡೆಂಟ್ಸ್, ಇವತ್ತಿನ ಈ ಕ್ಲಾಸಲ್ಲಿ ನಾವು direct and indirect speech ಅಥವಾ reported speech ಇವುಗಳ ಅರ್ಥವನ್ನು ಮತ್ತು ಇವುಗಳ ಭಾಗಗಳನ್ನು, ಅಲ್ಲದೆ ಒಂದು ವಾಕ್ಯವನ್ನು ಡೈರೆಕ್ಟ್ ಸ್ಪೀಚ್ನಿಂದ reported speech ಮಾಡಬೇಕಾದರೆ ಸುಲಭವೆನ್ನಿಸುವಂಥ ಸೂತ್ರಗಳೇನಾದರೂ ಇವೆಯಾ ಎಂಬುದನ್ನು ತಿಳಿದುಕೊಳ್ಳೋಣ. direct speech ಎಂದರೆ ಒಬ್ಬರು ಹೇಳಿದ ಅಥವಾ ಹೇಳುವ ಯಥಾವತ್ತಾದಂಥ ಮಾತುಗಳು.
ಈ ಯಥಾವತ್ತಾದ ಮಾತುಗಳನ್ನು ಸ್ಪೀಕರ್ಸ್ ಆ್ಯಕ್ಚುವಲ್ ವರ್ಡ್ಸ್ ಎಂದು ಹೇಳುತ್ತಾರೆ. ಸ್ಪೀಕರ್ ಎಂದರೆ ಹೇಳುವವರು, ಲಿಸನರ್ ಎಂದರೆ ಕೇಳುವವರು ಎಂಬುದು ನೆನಪಿರಲಿ. Speaker's actual words are used in the direct speech. ಈ ಯಥಾವತ್ತಾದ ಮಾತುಗಳಿಗೆ ಉದಾಹರಣೆ, Ranna said to Sampath Kumar, I am doing my homework now. ಇಲ್ಲಿ ನಾನೀಗ ನನ್ನ ಮನೆಗೆಲಸವನ್ನು ಮಾಡುತ್ತಿದ್ದೇನೆ ಎನ್ನುವ ಮಾತುಗಳನ್ನು ಉದ್ಧರಣ ಚಿಹ್ನೆಯಲ್ಲಿ ಬರೆಯಲಾಗಿದೆ, ಏಕೆಂದರೆ ಇವು ಸ್ಪೀಕರ್ ರನ್ನ ಹೇಳುವ ಯಥಾವತ್ತಾದ ಮಾತುಗಳು. ಈಗ ಇಷ್ಟನ್ನು ಅರ್ಥ ಮಾಡಿಕೊಳ್ಳಿ. ಉದ್ಧರಣ ಚಿಹ್ನೆಗಳು ಅಂದರೆ ಇನ್ವರ್ಟೆಡ್ ಕಾಮಾಗಳಲ್ಲಿ ಸ್ಪೀಕರ್ನ ಯಥಾವತ್ತಾದ ಮಾತುಗಳು ಇರುವಂತಹ ವಾಕ್ಯವೇ direct speech ಎಂದು. ಅದೇ ರೀತಿ reported speech ಅಥವಾ indirect speech ಎರಡೂ ಒಂದೇ. reported speech ಎಂದರೆ ಒಬ್ಬರು ಹೇಳಿದ ವಿಷಯವನ್ನು ನಮ್ಮದೇ ಪದಗಳಲ್ಲಿ ವರದಿ ಮಾಡುವುದು ಎಂದರ್ಥ. ಫಾರ್ ಎಕ್ಸಾಂಪಲ್, ಈ ಸೆಂಟೆನ್ಸನ್ನು ನೋಡಿ. Ranna told Sampath Kumar that he was doing his homework then. ಇದು ರಿಪೋರ್ಟೆಡ್ ಸ್ಪೀಚ್ನ ವಾಕ್ಯವಾಗಿದ್ದು, ಇದರಲ್ಲಿ ಯಾವುದೇ ಕಾಮ, ಇನ್ವರ್ಟೆಡ್ ಕಾಮಾಗಳನ್ನು ಬಳಸಲಾಗಿಲ್ಲ, ಬದಲಿಗೆ ಫುಲ್ ಸ್ಟಾಪನ್ನು ಬಳಸಲಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಸ್ಪೀಕರ್ಸ್ ಆ್ಯಕ್ಚುಯಲ್ ವರ್ಡ್ಸ್ ಅಂದರೆ ಯಥಾವತ್ತಾದ ಮಾತುಗಳನ್ನು ಬಳಸದೆ ವಿಷಯವನ್ನು ಮಾತ್ರ ವರದಿ ಮಾಡಲಾಗಿದೆ. ಹೀಗೆ ಯಥಾವತ್ತಾದ ಮಾತುಗಳನ್ನು ಬಳಸದೆ ವಿಷಯವನ್ನು ಮಾತ್ರ ಹೇಳುವುದಕ್ಕೆ reported speech ಅಥವಾ indirect speech ಎಂದು ಕರೆಯುತ್ತಾರೆ. ಸ್ಟೂಡೆಂಟ್ಸ್, ಈಗ ನಿಮಗೆ ಅರ್ಥವಾಯಿತಲ್ಲವೇ direct speech ಮತ್ತು reported speech ಎಂದರೇನೆಂದು? ಹಾಗಾದರೆ ಈಗ ಮುಂದಿನ ಹಂತಕ್ಕೆ ಹೋಗೋಣ. ಇಲ್ಲಿ ನಾವು direct speech ಮತ್ತು ರಿಪೋರ್ಟೆಡ್ ಸ್ಪೀಚ್ನ ಭಾಗಗಳು ಅಂದರೆ ಪಾರ್ಟ್ಸ್, ಅವುಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ವಿದ್ಯಾರ್ಥಿಗಳೇ, ನೀವಿಲ್ಲಿ ನೋಡುತ್ತಿರುವ ಹಾಗೆ direct speech ಆಗಲಿ ಅಥವಾ reported speech ಆಗಲಿ, ಇವೆರಡೂ ಹೊಂದಿರುವಂಥದ್ದು ಒಂದೇ ಪ್ರಕಾರದ ಎರಡು ಭಾಗಗಳನ್ನು. ಅವೆಂದರೆ ಮೊದಲನೆಯದು ರಿಪೋರ್ಟಿಂಗ್ ಕ್ಲಾಸ್, ಎರಡನೆಯದು ರಿಪೋರ್ಟೆಡ್ ಕ್ಲಾಸ್ ಎಂದು. ಹಾಗಾದರೆ ಈಗ ಮೊದಲನೆಯದಾಗಿ ಡೈರೆಕ್ಟ್ ಸ್ಪೀಚನ್ನು ಕುರಿತು ನೋಡೋಣ.
ಈ ಡೈರೆಕ್ಟ್ ಸ್ಪೀಚ್ನಲ್ಲಿ ನಾವು ಎರಡು ಮುಖ್ಯ ಭಾಗಗಳನ್ನು ಇಲ್ಲಿ ಗುರುತಿಸಬಹುದು. ಮೊದಲನೆಯದು ರನ್ನ ಸೆಡ್ ಟು ಸಂಪತ್ ಕುಮಾರ್ ಎಂಬುದು. ಇದು ಇನ್ವರ್ಟೆಡ್ ಕಾಮಾದ ಹೊರಗಿದ್ದು ಇದನ್ನು ರಿಪೋರ್ಟಿಂಗ್ ಕ್ಲಾಸ್ ಎಂದು ಕರೆಯುತ್ತಾರೆ. ಮತ್ತೊಂದು ಭಾಗ
I am doing my homework now ಎಂಬುದು ಇದು ಇನ್ವರ್ಟೆಡ್ ಕಾಮಾದ ಒಳಗಿದ್ದು ಇದನ್ನು ರಿಪೋರ್ಟೆಡ್ ಕ್ಲಾಸ್ ಎಂದು ಕರೆಯುತ್ತಾರೆ.
ಮೊದಲನೆಯ ಭಾಗ ಇನ್ವರ್ಟೆಡ್ ಕಾಮಾಸ್ ಇಲ್ಲದ ಆದರೆ speaker, speaker's verb, Ranna speaker,
Said speaker's verb, to preposition, Sampath Kumar listener ಮತ್ತು ಕಾಮ.
ಇವುಗಳು ಇರುವಂಥ ಮೊದಲನೆಯ ಭಾಗ ಇದಾಗಿದೆ. ನೆನಪಿಡಿ, ಕೆಲವು ಸಲ ಲಿಸನರ್ ಉದ್ಧರಣ ಚಿಹ್ನೆಗಳ ಒಳಗೆ ಬರಬಹುದು. ಕೊಟ್ಟಂತಹ ವಾಕ್ಯದಲ್ಲಿ ಸ್ಪೀಕರ್ ಮತ್ತು ಲಿಸನರ್ ಇವರನ್ನು ಸರಿಯಾಗಿ ಗುರುತಿಸಬೇಕು. ಇಲ್ಲದೆ ಹೋದರೆ reported speech ಪ್ರಾರಂಭದಲ್ಲಿಯೇ ತಪ್ಪಾಗುತ್ತದೆ. ಡೈರೆಕ್ಟ್ ಸ್ಪೀಚ್ನ ಎರಡನೇ ಭಾಗ ಹೀಗಿದೆ. ಇನ್ವರ್ಟೆಡ್ ಕಾಮಾಗಳಿಂದ ಕೂಡಿರುವ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್, ಎಡ್ವರ್ಬ್ ಇತ್ಯಾದಿಗಳಿರುವಂಥ
ಈ ಎರಡನೇ ಭಾಗವನ್ನು ರಿಪೋರ್ಟೆಡ್ ಕ್ಲಾಸ್ ಎಂದು ಕರೆಯುತ್ತಾರೆ.
ಹೊರಗಿನ ಭಾಗ ಮತ್ತು ಇನ್ವರ್ಟೆಡ್ ಕಾಮಾದ ಒಳಗಿನ ಭಾಗ.
ಈ ಎರಡು ಭಾಗಗಳನ್ನು ಹೇಗೆ reported speech ಮಾಡಬಹುದು ಎನ್ನುವುದಕ್ಕೆ ಎರಡು ಸೂತ್ರಗಳನ್ನು ಇಲ್ಲಿ ಕೊಡಲಾಗಿದೆ.
ಮೊದಲನೆಯ ಸೂತ್ರ formula one, S R L C plus S V O full stop ಅಥವಾ S R C plus S V O full stop. ಈ ಮೊದಲನೇ ಸೂತ್ರವನ್ನು ಮೂರು ಪ್ರಕಾರದ ವಾಕ್ಯಗಳಾದ ಅಸರ್ಟಿವ್, ಇಂಟರಾಗೇಟಿವ್ ಮತ್ತು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್, ಅಂದರೆ ಪ್ರತಿಪಾದಕ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ ಹಾಗೂ ಉದ್ಗಾರವಾಚಕ ವಾಕ್ಯಗಳನ್ನು ರಿಪೋರ್ಟ್ ಮಾಡಲಿಕ್ಕೆ, reported speech ಮಾಡಲಿಕ್ಕೆ ಬಳಸಬೇಕು. ಈ ಮೊದಲನೇ ಸೂತ್ರವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಒಂದು ಉದಾಹರಣೆಯನ್ನು ನೋಡಿ. ಡೈರೆಕ್ಟ್ ಸ್ಪೀಚ್ನ ವಾಕ್ಯ ಹೀಗಿದೆ. Suma said, Sudha, are you watching T V here? ಅಂದರೆ ಸುಮಾ ಹೇಳಿದಳು, ಸುಧಾ, ನೀನಿಲ್ಲಿ ಟಿ ವಿ ನೋಡುತ್ತಿರುವೆಯಾ? ಇದು ಡೈರೆಕ್ಟ್ ಸ್ಪೀಚ್ನ ಎಕ್ಸಾಂಪಲ್ ಆಗಿದ್ದು, ಫಾರ್ಮುಲಾ ಒಂದರ ಪ್ರಕಾರ ಈ ವಾಕ್ಯವನ್ನು reported speech ಹೇಗೆ ಮಾಡಲಾಗಿದೆ ಎಂಬುದನ್ನು ಗಮನಿಸಿ. ನೋಡಿ ವಿದ್ಯಾರ್ಥಿ ಮಿತ್ರರೇ, Suma said Sudha are you watching T V here ಎನ್ನುವ ಡೈರೆಕ್ಟ್ ಸ್ಪೀಚ್ನ ವಾಕ್ಯವನ್ನು
ಕೆಳಗೆ Suma asked Sudha whether she was watching T V there ಎಂದು ಬದಲಿಸಲಾಗಿದೆ.
ಹಾಗಾದರೆ ಇಲ್ಲಿ ಯಾವೆಲ್ಲ ಬದಲಾವಣೆಗಳು ಆದವು ಎನ್ನುವುದನ್ನು ನೋಡೋಣ.
ಇಲ್ಲಿ ನೋಡಿ, ಡೈರೆಕ್ಟ್ ಸ್ಪೀಚ್ನಲ್ಲಿರ್ತಕ್ಕಂಥ ಸ್ಪೀಕರ್ ಸುಮಾ, ಸುಮಾ ಅದೇ ಜಾಗದಲ್ಲಿ ಅದನ್ನು ಬರೆಯಲಾಗಿದೆ. ಇನ್ನು ಎರಡನೇದಾಗಿ ಸೇಡ್ ಎನ್ನುವಂಥ ಸ್ಪೀಕರ್ಸ್ ವರ್ಬ್ ಆಸ್ಕ್ಡ್ ಎನ್ನುವ ರಿಪೋರ್ಟಿಂಗ್ ವರ್ಬ್ ಆಗಿ ಬದಲಾಗಿದೆ. ಈ ರಿಪೋರ್ಟಿಂಗ್ ವರ್ಬ್ ಕೈಂಡ್ಸ್ ಆಫ್ ಸೆಂಟೆನ್ಸ್ಗೆ ಅನುಗುಣವಾಗಿ ಬದಲಾಗುತ್ತೆ. ಅಂದರೆ ಪ್ರತಿಪಾದಕ, ಪ್ರಶ್ನಾರ್ಥಕ, ವಿದ್ಯಾರ್ಥಕ, ಉದ್ಗಾರವಾಚಕ ಈ ರೀತಿ ವಾಕ್ಯ ಪ್ರಕಾರಗಳಿಗೆ ಅನುಗುಣವಾಗಿ
ಈ ರಿಪೋರ್ಟಿಂಗ್ ವರ್ಬ್ ಬದಲಾಗುತ್ತದೆ.
ನಂತರ ಕಾಮ ಇನ್ವರ್ಟೆಡ್ ಕಾಮಗಳಿವೆ, ಅವುಗಳನ್ನು ವೆದರ್ ಎಂದು ಬದಲಿಸಲಾಗಿದೆ. ಅಂದರೆ ಕನೆಕ್ಟರನ್ನು ಹಾಕುವುದರ ಮೂಲಕ ಕಾಮ ಇನ್ವರ್ಟೆಡ್ ಕಾಮಗಳನ್ನು ತೆಗೆಯಲಾಗುತ್ತೆ. ಈ ಕನೆಕ್ಟರು ಕೂಡ ವಾಕ್ಯ ಪ್ರಕಾರಗಳಿಗೆ ಅನುಗುಣವಾಗಿ ಬದಲಾಗುತ್ತೆ. ಇಲ್ಲಿ ಇನ್ನೊಂದನ್ನು ಗಮನಿಸಬೇಕು ವಿದ್ಯಾರ್ಥಿಗಳೇ, ನೀವು ಸುಧಾ ಎನ್ನುವಂಥ ಲಿಸನರ್ ಇನ್ವರ್ಟೆಡ್ ಕಾಮಾದ ಒಳಗೆ ಇದೆ. ಕೆಲವೊಮ್ಮೆ ಯುನೈಟೆಡ್ ಕಾಮಾದ ಒಳಗೆ ವಾಕ್ಯದ ಕೊನೆಯಲ್ಲೂ ಕೂಡ ಲಿಸನರ್ ಬಂದಿರುತ್ತೆ, ಅದನ್ನು ನಾವು ಸರಿಯಾಗಿ ಗುರುತಿಸಬೇಕು. ಸುಮಾ ಆಸ್ಕ್ಡ್ ಸುಧಾ, ಸುಧಾ ಸುಧಾ ಸರಿಯಾಗಿದೆ. ಇನ್ನು ಆರ್ ವಾಚಿಂಗ್ ಎನ್ನುವಂಥ ಡೈರೆಕ್ಟ್ ಸ್ಪೀಚ್ನ ವರ್ಬು ರಿಪೋರ್ಟೆಡ್ ಸ್ಪೀಚಲ್ಲಿ ಪ್ರೆಸೆಂಟ್ ಕಂಟಿನ್ಯೂವಸ್ಸಿಂದ ಪಾಸ್ಟ್ ಕಂಟಿನ್ಯೂವಸ್ಗೆ ಬದಲಾವಣೆಯಾಗಿ ವಾಸ್ ವಾಚಿಂಗ್ ಎಂದಾಗಿದೆ. ಹೀಗೆ ಇಲ್ಲಿ ಟೆನ್ಸ್ ಮತ್ತು ವರ್ಬ್ಗಳ ಬದಲಾವಣೆ ಆಗುತ್ತೆ. ಇನ್ನು ಯು ಎನ್ನುವಂತಹ ಪ್ರನೌನ್ she ಎಂದು ಬದಲಾಗಿದೆ, ಏಕೆಂದರೆ ಇದು ಸೆಕೆಂಡ್ ಪರ್ಸನ್ ಪ್ರನೌನ್ ಆಗಿದ್ದು ಸೆಕೆಂಡ್ ಪರ್ಸನ್ ಪ್ರನೌನ್ ಯಾವಾಗಲೂ ಲಿಸನರ್ಗೆ ಸಂಬಂಧಪಟ್ಟಿರುತ್ತೆ. ಲಿಸನರ್ ಸುಧಾ ಆಗಿರೋದರಿಂದ ಅದನ್ನು ಇಲ್ಲಿ ಶಿ ಎಂದು ಬದಲಿಸಲಾಗಿದೆ. ಸೆಕೆಂಡ್ ಪರ್ಸನ್ನಿಂದ ಥರ್ಡ್ ಪರ್ಸನ್ಗೆ ಬದಲಾವಣೆ ಆಗಿದೆ. ಅದಾದ ಮೇಲೆ ಇನ್ನು ಆಬ್ಜೆಕ್ಟ್ ಟಿ ವಿ ಎಂದಿದೆ, ಅದನ್ನು ಬದಲಿಸಲಿಕ್ಕೆ ಬರೋಲ್ಲ, ಅದನ್ನು ಹಾಗೇ ಬರೆಯಬೇಕು. ಆ ಜಾಗದಲ್ಲಿ ಯಾವುದಾದರೂ ಪ್ರನೌನ್ ಇದ್ದರೆ ಅವುಗಳನ್ನು ಬದಲಿಸಬೇಕಾಗತ್ತೆ. ಇನ್ನು ಕೊನೆಯಲ್ಲಿ ಹಿಯರ್ ಎನ್ನುವಂತಹ ಅಡ್ವರ್ಬ್ there ಎಂದು ಬದಲಾಗಿದೆ.
ಎಡ್ವರ್ಬ್ಗಳು ಕೂಡ ಬದಲಾವಣೆ ಆಗುತ್ತವೆ. ಇನ್ನು ಕೊನೆಯಲ್ಲಿರುವಂತಹ ಪ್ರಶ್ನಾರ್ಥಕ ಚಿಹ್ನೆಯನ್ನು ತೆಗೆದು ಅದನ್ನು ಫುಲ್ ಸ್ಟಾಪ್ ಆಗಿ ಬದಲಿಸಲಾಗಿದೆ. ರಿಪೋರ್ಟೆಡ್ ಸ್ಪೀಚಲ್ಲಿ ಫುಲ್ ಸ್ಟಾಪನ್ನೇ ಬಳಸಬೇಕು. ಉಳಿದ ಯಾವುದೇ ಲೇಖನ ಚಿಹ್ನೆಗಳನ್ನು ಬಳಸಲಾಗುವುದಿಲ್ಲ.
ಆದರೆ ಅಪರೂಪಕ್ಕೆ ರಿಪೋರ್ಟೆಡ್ ಕ್ಲಾಸನ್ನು ಮೊದಲು ಬರೆದಾಗ ಅಲ್ಪವಿರಾಮವನ್ನು ಬಳಸಬಹುದು. ಆದರೆ
ಫುಲ್ ಸ್ಟಾಪನ್ನು ಮಾತ್ರ ಕಡ್ಡಾಯವಾಗಿ ಬಳಸಬೇಕು. ಹೀಗೆ ಒಟ್ಟಾರೆ ಈ ಎಲ್ಲ ಬದಲಾವಣೆಗಳನ್ನು ನಾವು ಈ ರೀತಿ ಬರಿತಾ ಹೋಗ್ಬೋದು. Suma speaker, asked reporting verb, Sudha listener,
whether connector ಆಗಿದೆ. ಇನ್ವರ್ಟೆಡ್ ಕಾಮಾದ ಹೊರಗಿನ reporting clause S R L C ಎಂದು ಬದಲಾಗುತ್ತದೆ.
ಇನ್ವರ್ಟೆಡ್ ಕಾಮಾದ ಒಳಗೆ ಇರುವಂಥ ಆ್ಯಕ್ಚುಯಲ್ ವರ್ಡ್ಸ್ ಏನಿದೆ ಅವುಗಳನ್ನು S V O full stop
ಎಂದು ಬದಲಿಸಲಾಗಿದೆ. ಇದರಲ್ಲಿ ಆಬ್ಜೆಕ್ಟ್ ಮತ್ತು ಅಡ್ವರ್ಬ್ ಇದ್ದರೆ ಬರೆಯುವುದು, ಇಲ್ಲದಿದ್ದರೆ ಬಿಟ್ಟು ಬಿಡುವುದು. ಬರೆಯುವ ಕ್ರಮ ಮಾತ್ರ S V O full stop ಎಂದೇ ಇರುತ್ತದೆ. ಮತ್ತೊಮ್ಮೆ ಕೇಳಿ, ಇಲ್ಲಿ ಎಸ್ ಎಂಬುದು ಸಬ್ಜೆಕ್ಟ್ ಆಗಿದೆ. ವಾಸ್ ವಾಚಿಂಗ್ ವರ್ಬ್ ಆಗಿದೆ, ಟಿ ವಿ ಆಬ್ಜೆಕ್ಟ್ ಆಗಿದೆ, ದೇರ್ ಎಂಬುದು ಅಡ್ವರ್ಬ್ ಆಗಿದೆ ಮತ್ತು ಕೊನೆಯಲ್ಲಿ ಫುಲ್ ಸ್ಟಾಪ್ ಇದೆ. ಈಗ ಸೂತ್ರವನ್ನು ಈ ರೀತಿಯಾಗಿ ರಚಿಸಬಹುದು. ಇನ್ವರ್ಟೆಡ್ ಕಾಮಾದ ಹೊರಗಿನ ಭಾಗವನ್ನು ಅಂದರೆ ರಿಪೋರ್ಟಿಂಗ್ ಕ್ಲಾಸನ್ನು ಎಸ್ ಆರ್ ಎಲ್ ಸಿ ಎಂದು, ಇನ್ವರ್ಟೆಡ್ ಕಾಮಾದ ಒಳಗಿನ ಭಾಗವನ್ನು ಅಂದರೆ ರಿಪೋರ್ಟೆಡ್ ಕ್ಲಾಸನ್ನು S V O full stop ಎಂದು ರಚಿಸಬಹುದು. ಅಂದರೆ S R L C S V O full stop ಎಂದು ಮೊದಲನೇ ಸೂತ್ರ ಈಗ ಸಿದ್ಧವಾಯಿತು.
ಇನ್ನು ಎರಡನೇ ಸೂತ್ರ S R L C plus V one object full stop, S R C plus V one object full stop. ಈ ಸೂತ್ರವನ್ನು ಕೇವಲ ಇಂಪೆರೇಟಿವ್ ಸೆಂಟೆನ್ಸ್ ಅಂದರೆ ವಿದ್ಯಾರ್ಥಕ ವಾಕ್ಯಗಳನ್ನು ಆಶೀರ್ವಾದ, ಆಜ್ಞೆ, ವಿನಂತಿ, ಸಲಹೆ, ಬುದ್ಧಿವಾದ, ಉಪದೇಶ, ಎಚ್ಚರಿಕೆ ಇತ್ಯಾದಿಗಳನ್ನು ರಿಪೋರ್ಟ್ ಮಾಡುವಾಗ ಬಳಸಬೇಕು. ಉದಾಹರಣೆಗೆ, Varsha said, Ashwini, give me the book please. ಇದು ವಿನಂತಿಯಾಗಿದೆ. ಹೀಗೆ ಇಂಪೆರೇಟಿವ್ ಸೆಂಟೆನ್ಸ್ನ ಭಾವವನ್ನು ಸರಿಯಾಗಿ ಗುರುತಿಸಿದರೆ ಮಾತ್ರ ನಾವು ಸರಿಯಾದ ಕನೆಕ್ಟರನ್ನು ಬಳಸಲಿಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಈ ಉದಾಹರಣೆಯಲ್ಲಿ ನೋಡೋಣ. ಉದಾಹರಣೆ ಹೀಗಿದೆ: Varsha said, Ashwini, give me the book please. ಇದು direct speech. ಇದನ್ನು reported speech ಮಾಡಿದಾಗ, Varsha requested Ashwini to give her the book. Varsha Varsha speaker ಸರಿಯಾಗಿದೆ. ಸೇಡ್ ಎನ್ನುವಂತಹ ಸ್ಪೀಕರ್ಸ್ ವರ್ಬ್ ರಿಕ್ವೆಸ್ಟೆಡ್ ಎಂಬ ರಿಪೋರ್ಟಿಂಗ್ ವರ್ಬ್ ಆಗಿ ಬದಲಾಗಿದೆ. ಪ್ಲೀಸ್ ಎಂಬುದನ್ನು ಸರಿಯಾಗಿ ಗ್ರಹಿಸಿ ಅದಕ್ಕೆ ಸೂಕ್ತವಾದಂತಹ ರಿಪೋರ್ಟಿಂಗ್ ವರ್ಬ್ ರಿಕ್ವೆಸ್ಟೆಡ್ ಎಂಬುದನ್ನು ಇಲ್ಲಿ ಬಳಸಲಾಗಿದೆ. ಇನ್ನು ಇನ್ವರ್ಟೆಡ್ ಕಾಮಾದ ಒಳಗೆ ಇರತಕ್ಕಂತಹ ಲಿಸನರ್ ಅಶ್ವಿನಿ ಎಂಬುದನ್ನು ಕನೆಕ್ಟರ್ಗಿಂತ ಮುಂಚೆ ಬರೆಯಲಾಗಿದೆ. ಇದಾದ ಮೇಲೆ ಡೈರೆಕ್ಟ್ ಸ್ಪೀಚಲ್ಲಿ ಇರುವಂಥ ಕಾಮಾ, ಇನ್ವರ್ಟೆಡ್ ಕಾಮಾಗಳನ್ನು ತೆಗೆದು ಅವುಗಳ ಸ್ಥಾನದಲ್ಲಿ ರಿಪೋರ್ಟೆಡ್ ಸ್ಪೀಚಲ್ಲಿ ಕನೆಕ್ಟರನ್ನು ಹಾಕಬೇಕಾಗತ್ತೆ. ಡೈರೆಕ್ಟ್ ಸ್ಪೀಚಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸ್ ಇಂಪೆರೇಟಿವ್ ಸೆಂಟೆನ್ಸ್ ಇದ್ದಾಗ ಇಲ್ಲಿ ಟು ಎಂಬ ಕನೆಕ್ಟರನ್ನು ಹಾಕಬೇಕಾಗತ್ತೆ. ಹಾಗಾಗಿ ಇಲ್ಲಿ ಟು ಎಂಬುದನ್ನು ಕನೆಕ್ಟರ್ ಆಗಿ ಬರೆಯಲಾಗಿದೆ. ಹೀಗೆ ಬರೆದಾಗ ರಿಪೋರ್ಟೆಡ್ ಸ್ಪೀಚ್ನ first part reporting clause complete ಆಗುತ್ತೆ. ಹಾಗಾದರೆ ಈ ರಿಪೋರ್ಟಿಂಗ್ ಕ್ಲಾಸಲ್ಲಿ ಯಾವ ಯಾವ ವರ್ಡ್ಸ್ ಬಂದಿವೆ ಅನ್ನೋದನ್ನು ನೋಡೋಣ. Varsha speaker, requested reporting verb, Ashwini listener, to connector. ಹೀಗೆ ಬೇರೆ ಪ್ರಕಾರದ ವಾಕ್ಯಗಳನ್ನು reported speech ಮಾಡುವಾಗ ಹೇಗೋ ಹಾಗೆಯೇ ಈ ಇಂಪೆರೇಟಿವ್ ಸೆಂಟೆನ್ಸನ್ನು reported speech ಮಾಡುವಾಗಲೂ ಸಹ ರಿಪೋರ್ಟೆಡ್ ಸ್ಪೀಚ್ನ ಫಸ್ಟ್ ಪಾರ್ಟ್ ರಿಪೋರ್ಟಿಂಗ್ ಕ್ಲಾಸಲ್ಲಿ ಬರುವಂಥ ಪದಗಳು ಒಂದೇ ರೀತಿಯಾಗಿವೆ. ಅವುಗಳೆಂದರೆ ಎಸ್, ಆರ್, ಎಲ್, ಸಿ ಎನ್ನುವಂಥವುಗಳು. ಇದನ್ನು ನೀವು ಮರೆಯದಂತೆ ನೆನಪಿಟ್ಟುಕೊಳ್ಳಿ. ಸ್ಟೂಡೆಂಟ್ಸ್, ಈಗ ರಿಪೋರ್ಟೆಡ್ ಕ್ಲಾಸನ್ನು ನೋಡೋಣ. ಈಗ ಸೆಕೆಂಡ್ ಪಾರ್ಟಲ್ಲಿ ಉಳಿದಿರ್ತಕ್ಕಂಥ ಪದಗಳು give me the book please ಎನ್ನುವಂಥವುಗಳು. ಡೈರೆಕ್ಟ್ ಸ್ಪೀಚಲ್ಲಿ ಇರುವಂಥ ವರ್ಬ್ ಗಿವ್ ಎಂಬುದು ವಿ ಒನ್ ಫಾರ್ಮಲ್ಲಿದೆ. ಇದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬದಲಿಸದೆ ಬರೆಯಲಾಗಿದೆ. ಕಾರಣವೇನೆಂದರೆ ಇಲ್ಲಿ ಟು ಎಂಬುದು ಕನೆಕ್ಟರ್ ಆಗಿದೆ. ಟೂನ ನಂತರ ಬರಬೇಕಾದ ವರ್ಬ್ ಫಾರ್ಮ್ ವಿ ಒನ್ನೇ ಆಗಿರಬೇಕು ಇಂಪೆರೇಟಿವ್ ಸೆಂಟೆನ್ಸ್ಗಳಲ್ಲಿ. ಆದ್ದರಿಂದ ಡೈರೆಕ್ಟ್ ಸ್ಪೀಚಲ್ಲಿ ಇರುವಂಥ ವರ್ಬ್ ಫಾರ್ಮ್ ಒನ್ ಗಿವ್ ಎಂಬುದನ್ನು ಗಿವ್ ಎಂದೇ ಬರೆಯಲಾಗಿದೆ.
ಅದಾದ ಮೇಲೆ ಮೀ ಎನ್ನುವಂತಹ ಫಸ್ಟ್ ಪರ್ಸನ್ ಪ್ರೊನೌನ್ ಇದೆ. ಫಸ್ಟ್ ಪರ್ಸನ್ ಯಾವಾಗಲೂ ಸ್ಪೀಕರ್ಗೆ ಸಂಬಂಧಪಟ್ಟಿರುತ್ತೆ. ನೆನಪಿಡಿ, ಫಸ್ಟ್ ಪರ್ಸನ್ ಸ್ಪೀಕರ್ ಆದರೆ ಸೆಕೆಂಡ್ ಪರ್ಸನ್ ಲಿಸನರ್ ಆಗಿರ್ತಾರೆ. ಹಾಗಾಗಿ ಈ ಫಸ್ಟ್ ಪರ್ಸನ್ ವರ್ಷ ಆಗಿರೋದ್ರಿಂದ ಮೀ ಎನ್ನುವುದನ್ನು ಹರ್ ಎಂದು ಬದಲಿಸಲಾಗಿದೆ. ಅನಂತರ the book. ಈಗ ಇವೆಲ್ಲವನ್ನು ಒಟ್ಟಿಗೆ ಸೇರಿಸಿ Varsha requested Ashwini to give her the book. Varsha ಅಶ್ವಿನಿಯನ್ನು ತನಗೆ ಪುಸ್ತಕ ಕೊಡಲು ವಿನಂತಿಸಿಕೊಂಡಳು ಎಂಬುದು ಇದರ ಅರ್ಥವಾಗಿದೆ. ನೋಡಿ ಸ್ಟೂಡೆಂಟ್ಸ್, ಈಗ ಎರಡೂ ಕ್ಲಾಸ್ಗಳನ್ನು, ರಿಪೋರ್ಟಿಂಗ್ ಕ್ಲಾಸ್ ಮತ್ತು ರಿಪೋರ್ಟೆಡ್ ಕ್ಲಾಸ್, ಇವೆರಡನ್ನೂ ಒಟ್ಟಿಗೆ ಸೇರಿಸಿದಾಗ ನಮಗೆ ದೊರಕುವಂಥ ಉತ್ತರ ಹೀಗಿದೆ: Varsha requested Ashwini to give her the book ಎಂಬುದು. ಇಲ್ಲಿರುವಂಥ ಪದಗಳು speaker, reporting verb, listener, connector, verb, object, full stop. ಹೀಗೆ ನಮಗಿಲ್ಲಿ ಎರಡನೆಯ ಸೂತ್ರವೂ ಸಿಕ್ಕ ಹಾಗೆ ಆಯಿತು. ಅದೇನೆಂದರೆ S R L C plus V one O full stop ಎಂಬುದು. ಸ್ಟೂಡೆಂಟ್ಸ್, ಹೀಗೆ ಎರಡೂ ಸೂತ್ರಗಳಲ್ಲೂ ನಮಗೆ ಸಾಮಾನ್ಯವಾಗಿ ಕಾಣಿಸುವುದು ಎಸ್ ಆರ್ ಎಲ್ ಸಿ ಎಂಬುದು. ಮೊದಲನೇ ಸೂತ್ರದಲ್ಲೂ ಕೂಡ ಈ ಎಸ್ ಆರ್ ಎಲ್ ಸಿ ಹೀಗೆ ಇತ್ತು. ಅಂದರೆ ಎರಡೂ ಸೂತ್ರಗಳಲ್ಲಿ ಕಾಮನ್ ಆಗಿರುವಂಥದ್ದು ಇನ್ವರ್ಟೆಡ್ ಕಾಮದ ಹೊರಗಿನ ಭಾಗವನ್ನು ಎಸ್ ಆರ್ ಎಲ್ ಸಿ ಎಂದೇ ಬದಲಿಸಬೇಕು. ಹಾಗೆಂದರೆ speaker, reporting verb, listener, connector. ಅದಾದ ಮೇಲೆ ಇನ್ವರ್ಟೆಡ್ ಕಾಮದ ಒಳಗಿನ ಭಾಗವನ್ನು ಮೊದಲನೇ ಸೂತ್ರದಲ್ಲಿ ಎಸ್ ವಿ ಒ ಎಂದು ಬದಲಿಸಿದ್ದೆವು, ಆದರೆ ಇಲ್ಲಿ V one O full stop ಎಂದು ಬದಲಿಸಲಾಗುತ್ತೆ. ಸ್ಟೂಡೆಂಟ್ಸ್, indirect speech ಮಾಡಲಿಕ್ಕೆ ನಾವು ಕಂಡುಕೊಂಡಂಥ ಎರಡು ಸೂತ್ರಗಳು ಹೀಗಿವೆ. Formula one S R L C plus S V O full stop ಮೊದಲನೆಯದು, formula two S R L C plus V one O full stop ಎರಡನೆಯದು. ಈಗ ಈ ಸೂತ್ರಗಳಲ್ಲಿರುವಂಥ ಪದಗಳನ್ನು ಅರ್ಥೈಸಿಕೊಂಡು ಸರಿಯಾಗಿ ನೆನಪಿಟ್ಟುಕೊಳ್ಳಿ. ಹಾಗಾದರೆ ಸೂತ್ರಗಳಲ್ಲಿರುವ ಪದಗಳ ಅರ್ಥವನ್ನು ಒಂದೊಂದಾಗಿ ತಿಳಿಯೋಣ. ಎಸ್ ಸ್ಪೀಕರ್ ಹೇಳುವವನು, ಆರ್ ರಿಪೋರ್ಟಿಂಗ್ ವರ್ಬ್ ವರದಿ ಸೂಚಕ ಕ್ರಿಯಾಪದ, ಎಲ್ ಲಿಸನರ್ ಆಲಿಸುವವನು ಅಂದರೆ ಕೇಳುವವರು, ಕನೆಕ್ಟರ್ ಸಿ ಕನೆಕ್ಟರ್ ವಾಕ್ಯ ಜೋಡಣಾ ಪದ, ಎಸ್ ಸಬ್ಜೆಕ್ಟ್ ಕರ್ತೃ, ವಿ ವರ್ಬ್ ಕ್ರಿಯಾಪದ, ಓ ಆಬ್ಜೆಕ್ಟ್ ಕರ್ಮ ಕರ್ಮಪದ, ಇನ್ನು ಕೊನೆಯಲ್ಲಿ ಫುಲ್ ಸ್ಟಾಪ್, ಅದನ್ನು ಪಿರಿಯಡ್ ಎಂದಲೂ ಹೇಳುತ್ತಾರೆ, ಪೂರ್ಣವಿರಾಮ ಕಡ್ಡಾಯ. ಹೀಗೆ ಈ ಫಾರ್ಮುಲಾಗಳನ್ನು ಮತ್ತೆ ಮತ್ತೆ ಹೇಳಿ ನೆನಪಿಟ್ಟುಕೊಳ್ಳಬೇಕು. S R L C S V O, S R L C V one O, S R L C S V O full stop, S R L C V one O full stop. S R L C S V O full stop ಎನ್ನುವಂತಹ ಸೂತ್ರವನ್ನು ಅಸರ್ಟಿವ್, ಇಂಟ್ರಾಗೇಟಿವ್ ಮತ್ತು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗಳಿಗೆ ಅನ್ವಯಿಸಬೇಕು. ಹಾಗೆ ಇಂಪೆರೇಟಿವ್ ಸೆಂಟೆನ್ಸನ್ನು reported speech ಮಾಡುವಾಗ S R L C V one O full stop ಎಂದು ನೆನಪಿಟ್ಟುಕೊಳ್ಳಬೇಕು. ಸ್ಟೂಡೆಂಟ್ಸ್, ಇವತ್ತಿನ ಕ್ಲಾಸಲ್ಲಿ ನಾವು ಇದುವರೆಗೂ ರಿಪೋರ್ಟೆಡ್ ಸ್ಪೀಚ್ಗೆ ಅತ್ಯವಶ್ಯಕವಾದಂಥ ಎರಡು ಸೂತ್ರಗಳನ್ನು ಹಾಗೂ ಆ ಸೂತ್ರಗಳಲ್ಲಿರುವಂಥ ಪದಗಳನ್ನು ಅರ್ಥ ಮಾಡಿಕೊಂಡಿದ್ದೇವೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಡೈರೆಕ್ಟ್ ಸ್ಪೀಚಲ್ಲಿರ್ತಕ್ಕಂಥ ಒಂದು ಸೆಂಟೆನ್ಸನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡುವಾಗ ಆಗುವಂತಹ ಸಮಗ್ರ ಬದಲಾವಣೆಗಳನ್ನು ಪಟ್ಟಿ ಮಾಡೋಣ ಹಾಗೂ ಅವುಗಳನ್ನು ಹೇಗೆ ನೆನಪಿಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ಇವತ್ತಿನ ಕ್ಲಾಸಲ್ಲಿ ಕಲಿತುಕೊಂಡಂತಹ ಎರಡು ಫಾರ್ಮುಲಾಗಳನ್ನು ಹಾಗೂ ಆ ಫಾರ್ಮುಲಾಗಳಲ್ಲಿ ಇರುವಂತಹ ಪ್ರತಿಯೊಂದು ಪದವನ್ನು ಸರಿಯಾಗಿ ಅಭ್ಯಾಸ ಮಾಡಿ. ಸ್ಟೂಡೆಂಟ್ಸ್, ಇಲ್ಲಿಯವರೆಗೂ ಈ ಚಾನಲನ್ನು ವೀಕ್ಷಿಸಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮಗೆ ಶುಭವಾಗಲಿ. Have a great day.